Welcome to my channel arts and craft. ಹಿಂದಿನ ವಿಡಿಯೋದಲ್ಲಿ ಭಗವದ್ಗೀತೆಯ ಮೊದಲನೇ ಅಧ್ಯಾಯದ ಇಪ್ಪತ್ತರಿಂದ ಇಪ್ಪತ್ತೆರಡರವರೆಗೆ ಶ್ಲೋಕ ಹಾಗೆ ಅದರ ಅನುವಾದವನ್ನು ಹೇಳಿದ್ದೆವು. ಇವತ್ತಿನ ವಿಡಿಯೋದಲ್ಲಿ ಶ್ಲೋಕ ಇಪ್ಪತ್ತ್ಮೂರರಿಂದ ಶುರು ಮಾಡೋಣ. ಶ್ಲೋಕ ಇಪ್ಪತ್ತ್ಮೂರು. ಯೋತ್ಸೆ ಮಾನಾನವೇಕ್ಷ್ಯಹಂ ಯೇ ಏತೇತ್ರ ಸಮಾಗತಃ ಧಾರ್ತರಾಷ್ಟ್ರಸ್ಯ ದುರ್ಬುದ್ಧ್ಯರ್ಥೇ ಪ್ರಿಯ ಚಿಕೀರ್ಷವ. ಈಗ ಇಪ್ಪತ್ತ್ಮೂರನೇ ಶ್ಲೋಕದ ಅನುವಾದ. ದುರ್ಬುದ್ಧಿಯವನಾದ ಧೃತರಾಷ್ಟ್ರನ ಮಗನನ್ನು ಸುಪ್ರೀತಗೊಳಿಸುವ ಅಪೇಕ್ಷೆಯಿಂದ ಯುದ್ಧ ಮಾಡಲು ಇಲ್ಲಿಗೆ ಯಾರ್ಯಾರು ಬಂದಿದ್ದಾರೆ ಎಂದು ನಾನು ನೋಡುವೆ. ಈಗ ಶ್ಲೋಕ ಇಪ್ಪತ್ನಾಲ್ಕನೆಯ ಸಂಜ್ಞೆಯ ಉವಾಚ. ಏವ ಮುಕ್ತೋ ಹೃಷೀಕೇಶೋ ಗುಡಾಕೇಶನ ಭಾರತ ಸೇನೆಯೋರುಭಯೋರ್ಮಧ್ಯೆ ಸ್ಥಾಪಯಿತ್ವಾ ರಥೋತ್ತಮಂ. ಈಗ ಇಪ್ಪತ್ನಾಲ್ಕನೇ ಶ್ಲೋಕದ ಅನುವಾದ. ಸಂಜಯನು ಹೇಳಿದನು, ಹೇ ಭರತ ವಂಶಜನೇ, ಅರ್ಜುನನ ಈ ಮಾತುಗಳನ್ನು ಕೇಳಿ ಶ್ರೀಕೃಷ್ಣನು ಎರಡೂ ಸೈನ್ಯಗಳ ನಡುವೆ ತನ್ನ ಶ್ರೇಷ್ಠ ರಥವನ್ನು ನಿಲ್ಲಿಸಿದ. ಈಗ ಶ್ಲೋಕ ಇಪ್ಪತ್ತೈದು. ಭೀಷ್ಮದ್ರೋಣೋ ಪ್ರಮುಖತಃ ಸರ್ವೇಷಾಂ ಚ ಮಹೀಕ್ಷಿತಾಂ ಉವಾಚ ಪಾರ್ಥ ಪೈಷೈತಾನ್ ಸಮವೇತಾ ಕುರುನೀತಿ. ಈಗ ಶ್ಲೋಕ ಇಪ್ಪತ್ತೈದು ಅದರ ಅನುವಾದ. ಭೀಷ್ಮ, ದ್ರೋಣ ಮತ್ತು ಜಗತ್ತಿನ ಇತರ ರಾಜರ ಸಮ್ಮುಖದಲ್ಲಿ ಭಗವಂತನು, ಪಾರ್ಥ, ಇಲ್ಲಿ ನೆರೆದಿರುವ ಎಲ್ಲ ಕುರುವಂಶದವರನ್ನು ನೋಡು ಎಂದನು. ಈಗ ಶ್ಲೋಕ ಇಪ್ಪತ್ತಾರು. ತತ್ರ ಪಶ್ಯೇತ್ ತಾನ್ ಪಾರ್ಥಃ ಪಿತೃನತ ಪಿತಾಮಹಾನ್ ಆಚಾರ್ಯನ್ ಮಾತುಲಾನ್ ಭ್ರಾತಾನ್ ಪುತ್ರಾನ್ ಪೌತ್ರಾನ್ ಸಖೀಂಸ್ತಥಾ ಶ್ವಶುರಾನ್ ಸುಹೃದಯಶ್ಚೈವ ಸೈನ್ಯಯೋರುಭಯೋರಪಿ. ಈಗ ಶ್ಲೋಕ ಇಪ್ಪತ್ತಾರನೆಯ ಅನುವಾದ. ಅರ್ಜುನನು ಎರಡೂ ಸೈನ್ಯಗಳಲ್ಲಿಯೂ ಇದ್ದ ತನ್ನ ತಂದೆಯರನ್ನು, ತಾತಂದಿರನ್ನು, ಗುರುಗಳನ್ನು, ಸೋದರ ಮಾವಂದಿರನ್ನು, ಸೋದರರನ್ನು, ಮಕ್ಕಳನ್ನು, ಮೊಮ್ಮಕ್ಕಳನ್ನು, ಸ್ನೇಹಿತರನ್ನು, ಮಾವಂದಿರನ್ನು, ಹಿತೈಷಿಗಳನ್ನು ನೋಡಿದನು. ಮುಂದಿನ ಶ್ಲೋಕವನ್ನು ಮುಂದಿನ ವಿಡಿಯೋದಲ್ಲಿ ಹೇಳುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching. Like, share, ಸಬ್ಸ್ಕ್ರೈಬನ್ನು ಮಾಡಿ ಹೆಚ್ಚಿನ ವಿಡಿಯೋವನ್ನು ಮಾಡೋದಕ್ಕೆ ನಮಗೆ ಪ್ರೋತ್ಸಾಹಿಸಿ.